ಅಮೆರಿಕ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಪ್ರತಿಷ್ಠಿತ ಯೂನಿವರ್ಸಿಟಿ ಹಾರ್ವರ್ಡ್. ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೂ ಹಾರ್ವರ್ಡ್ಗೂ ಗುದ್ದಾಟ ಶುರುವಾಗಿದೆ. ಹೇಳಿದ ಮಾತು ಕೇಳಿಲ್ಲ ಅಂದರೆ ವಿದೇಶಿ ವಿದ್ಯಾರ್ಥಿಗಳನ್ನು ನೋಂದಣಿ ಮಾಡಿಸಿಕೊಳ್ಳುವುದಕ್ಕೆ ಇರುವ ಅವಕಾಶವನ್ನೇ ಕಳೆದುಕೊಳ್ಳಬೇಕಾಗುತ್ತೆ ಎಂದು ಅಮೆರಿಕದ ಆಡಳಿತವು ಹಾರ್ವರ್ಡ್ ಯೂನಿವರ್ಸಿಟಿಗೆ ಎಚ್ಚರಿಕೆ ಕೊಟ್ಟಿದೆ. ಅನುದಾನ ತಡೆದರೂ ಮಾತು ಕೇಳದ ಹಾರ್ವರ್ಡ್, ವಿದೇಶಿ ವಿದ್ಯಾರ್ಥಿಗಳ ಅಡ್ಮಿಷನ್ ಕ್ಯಾನ್ಸಲ್ ಎಚ್ಚರಿಕೆ. ಬೇರೆ ಬೇರೆ ದೇಶಗಳಿಂದ ವಿದ್ಯಾರ್ಥಿ ವೀಸಾ ಪಡೆದು ಅಮೆರಿಕದಲ್ಲಿರೋ ವಿದ್ಯಾರ್ಥಿಗಳ ಮೇಲೆ ಟ್ರಂಪ್ ಆಡಳಿತವು ಹದ್ದಿನ ಕಣ್ಣಿಟ್ಟಿದೆ. ವಲಸೆ ಇಲಾಖೆ ಹಾಗೂ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಯಾವಾಗ ಯಾವ ವಿದೇಶಿ ವಿದ್ಯಾರ್ಥಿಯ ಮೇಲೆ ವೀಸಾ ರದ್ದುಪಡಿಸುತ್ತೋ, ಬಂಧಿಸಿ ದೇಶದಿಂದ ಗಡಿಪಾರು ಮಾಡುತ್ತೋ ಗೊತ್ತಿಲ್ಲ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಮೆರಿಕಕ್ಕೆ ವಿರುದ್ಧವಾಗಿ ಅಥವಾ ಯಹೂದಿಗಳಿಗೆ ವಿರುದ್ಧವಾಗಿ ಪೋಸ್ಟ್ಗಳನ್ನು ಕಂಡುಬಂದರೆ, ಇಲ್ಲವೇ ಹಮಾಸ್ ಪ್ಯಾಲೆಸ್ತೀನ್ ಪರವಾಗಿ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದರೆ ಆ ವಿದ್ಯಾರ್ಥಿಗಳು ಟಾರ್ಗೆಟ್ ಆಗ್ತಾರೆ. ಕ್ಯಾಂಪಸ್ಗಳಲ್ಲಿ ಇಸ್ರೇಲ್ ವಿರುದ್ಧ ಮತ್ತು ಪ್ಯಾಲೆಸ್ತೀನ್ ಪರವಾಗಿ ಹೋರಾಟ ನಡೆಸಿದ್ದರೆ ಅವರು ಹೆಚ್ಚು ದಿನ ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಸಿಗೋದೇ ಇಲ್ಲ. ಕ್ಯಾಂಪಸ್ಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಅಂಥ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರೆ ಅವರ ಪಟ್ಟಿ ಕೊಡುವಂತೆ ಅಮೆರಿಕ ಸರ್ಕಾರವು ಯೂನಿವರ್ಸಿಟಿಗಳಿಗೆ ಕೇಳುತ್ತಿದೆ. ವಿದ್ಯಾರ್ಥಿ ವೀಸಾದ ಅಡಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದೇಶಿ ವಿದ್ಯಾರ್ಥಿಗಳು ನಡೆಸಿರುವ ಅಕ್ರಮ ಮತ್ತು ಹಿಂಸಾತ್ಮಕ ಚಟುವಟಿಕೆಗಳ ಕುರಿತ ವಿವರವಾದ ಮಾಹಿತಿಯನ್ನು ಕೊಡಬೇಕು. ಏಪ್ರಿಲ್ 30ರ ಒಳಗೆ ಆ ವರದಿಯನ್ನು ಸಲ್ಲಿಸುವಂತೆ ಅಮೆರಿಕದ ಗೃಹ ಇಲಾಖೆಯು ಹಾರ್ವರ್ಡ್ ವಿಶ್ವವಿದ್ಯಾಲಯಕ್ಕೆ ಪತ್ರ ಬರೆದಿದೆ. ಕೊಟ್ಟಿರುವ ಗಡುವಿನ ಒಳಗೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳದೆ ಹೋದರೆ ಹಾರ್ವರ್ಡ್ ವಿದೇಶಿ ವಿದ್ಯಾರ್ಥಿಗಳನ್ನು ನೋಂದಾಯಿಸಿಕೊಳ್ಳುವ ಸೌಲಭ್ಯ ರದ್ದಾಗಲಿದೆ. Student and exchange visitor programme ಅರ್ಹತೆಯು ತಕ್ಷಣದಿಂದಲೇ ರದ್ದಾಗುತ್ತೆ ಅಂತ ಗೃಹ ಇಲಾಖೆ ಕಾರ್ಯದರ್ಶಿ ಕ್ರಿಸ್ಟಿ ನೋಮ್ ಎಚ್ಚರಿಕೆ ರವಾನಿಸಿದ್ದಾರೆ. ಇದರಿಂದ ಡೊನಾಲ್ಡ್ ಟ್ರಂಪ್ ಆಡಳಿತ ಮತ್ತು ಹಾರ್ವರ್ಡ್ ನಡುವಿನ ಹಗ್ಗ ಜಗ್ಗಾಟವು ಜೋರಾಗಿದೆ. SEVP student and exchange visitor programme ಅರ್ಹತೆಯನ್ನು ಕಳೆದುಕೊಂಡರೆ ಆ ವಿಶ್ವವಿದ್ಯಾಲಯಕ್ಕೆ ವಿದೇಶಿ ವಿದ್ಯಾರ್ಥಿಗಳು ನೋಂದಾಯಿಸಿಕೊಳ್ಳೋಕೆ ಆಗಲ್ಲ. SEVP certification ಇದ್ದ ಯೂನಿವರ್ಸಿಟಿಯ ಅರ್ಜಿಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಯು F1 ರೀತಿಯ ಸ್ಟೂಡೆಂಟ್ ವೀಸಾಗೆ ಅಪ್ಲೈ ಮಾಡೋಕೆ ಅವಕಾಶವಿರುತ್ತದೆ. ಹಾರ್ವರ್ಡ್ ಯೂನಿವರ್ಸಿಟಿ ಡೇಟಾ ಪ್ರಕಾರ 2024-25ರಲ್ಲಿ ವಿದೇಶಗಳ ಒಟ್ಟು 6,793 ವಿದ್ಯಾರ್ಥಿಗಳು ಹಾರ್ವರ್ಡ್ ಅಧ್ಯಯನ ಮಾಡ್ತಿದ್ದಾರೆ. ಅದು ವಿಶ್ವವಿದ್ಯಾಲಯದ ಒಟ್ಟು ವಿದ್ಯಾರ್ಥಿಗಳ ಪೈಕಿ 27.2%ರಷ್ಟಾಗಿರುತ್ತದೆ.
ಹಾರ್ವರ್ಡ್ಗೆ ಮತ್ತೊಂದು ಅನುದಾನ ಕಡಿತ. ಬುಧವಾರ ಹಾರ್ವರ್ಡ್ಗೆ ಸರ್ಕಾರದಿಂದ ಬರುತ್ತಿದ್ದ ಮತ್ತೊಂದು ಅನುದಾನವನ್ನು ತಡೆಹಿಡಿಯಲಾಗಿದೆ. $2.7 ಮಿಲಿಯನ್ ಅನುದಾನಕ್ಕೆ ತಡೆ ಹಾಕಲಾಗಿದ್ದು, ಹಣಕಾಸು ನೆರವನ್ನು ನಿಲ್ಲಿಸುವ ಮೂಲಕ ಒತ್ತಡ ಹೇರಲಾಗುತ್ತಿದೆ. ಹಾರ್ವರ್ಡ್ಗೆ ಕೊಟ್ಟಿರುವ ತೆರಿಗೆ ವಿನಾಯಿತಿ ಸೌಲಭ್ಯವನ್ನು ಕೂಡ ಹಿಂಪಡೆಯುವುದಾಗಿ ಟ್ರಂಪ್ ಸರ್ಕಾರವು ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕ ಯೂನಿವರ್ಸಿಟಿಗಳಿಗೆ ಟ್ರಂಪ್ ಆಡಳಿತ ವಾರ್ನಿಂಗ್ ಕೊಡುತ್ತಿದೆ. ಕ್ಯಾಂಪಸ್ಗಳಲ್ಲಿ ಯಹೂದಿಗಳಿಗೆ ವಿರುದ್ಧವಾದ ಯಾವುದೇ ಚಟುವಟಿಕೆಗಳು ನಡೆಯದಂತೆ ಯೂನಿವರ್ಸಿಟಿಗಳು ತಡೆಯಬೇಕು ಅಂತ ಶ್ವೇತಭವನವು ಸೂಚನೆ ಹೊರಡಿಸಿದೆ. ವಿಶ್ವವಿದ್ಯಾಲಯದಲ್ಲಿ ಆಡಳಿತ, ವಿದ್ಯಾರ್ಥಿಗಳ ದಾಖಲಾತಿ, ನೇಮಕಾತಿ ಪ್ರಕ್ರಿಯೆಗಳನ್ನು ಬದಲಾವಣೆ ಮಾಡುವಂತೆ ಟ್ರಂಪ್ ಆಡಳಿತವು ಸೂಚನೆ ಹೊರಡಿಸಿತ್ತು. ಸರ್ಕಾರವು ಕಳಿಸಿದ್ದ ನಿರ್ಬಂಧಗಳ ಪಟ್ಟಿಯನ್ನು ಹಾರ್ವರ್ಡ್ ಯೂನಿವರ್ಸಿಟಿಯು ತಿರಸ್ಕರಿಸಿತ್ತು. ಖಾಸಗಿ ಯೂನಿವರ್ಸಿಟಿಗಳಿಗೆ ಸರ್ಕಾರ ಹೇಳಿದಂತೆ ನೇಮಕಾತಿ, ದಾಖಲಾತಿ ಮಾಡಿಕೊಳ್ಳೋಕೆ ಆಗಲ್ಲ, ವಿದ್ಯಾರ್ಥಿಗಳ ಮುಕ್ತ ಸ್ವಾತಂತ್ರ್ಯವನ್ನ ಕಸಿಯೋದಿಲ್ಲ ಎಂದು ಹಾರ್ವರ್ಡ್ ಉತ್ತರಿಸಿತ್ತು. ಅದರಿಂದ ಕೆಂಡಾಮಂಡಲ ಆಗಿರುವ ಅಮೆರಿಕ ಸರ್ಕಾರವು ಹಾರ್ವರ್ಡ್ಗೆ ಹಂಚಿಕೆಯಾಗುತ್ತಿದ್ದ $2.2 ಬಿಲಿಯನ್, ಅಂದರೆ ಸುಮಾರು 18,927 ಕೋಟಿ ರೂಪಾಯಿಗಳನ್ನು ಸರ್ಕಾರವು ಇತ್ತೀಚೆಗಷ್ಟೇ ತಡೆಹಿಡಿದಿದೆ. ಅದರ ಜೊತೆಗೆ ಸರ್ಕಾರದಿಂದ ಯೂನಿವರ್ಸಿಟಿಗೆ ಸಿಗುತ್ತಿದ್ದ $60 ಮಿಲಿಯನ್ ಕಾಂಟ್ರಾಕ್ಟ್ ಕೂಡ ರದ್ದಾಗಿದೆ. ಕ್ಯಾಂಪಸ್ಗಳಲ್ಲಿ ಆಂಟಿಸೆಮಿಟಿಸಮ್, ಅಂದರೆ ಯಹೂದಿ ವಿರೋಧಿ ಚಟುವಟಿಕೆಗಳನ್ನು ನಿರ್ಬಂಧಿಸೋಕೆ ಟ್ರಂಪ್ ಆಡಳಿತವು ಇಂತಹ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ವಿದೇಶಿ ವಿದ್ಯಾರ್ಥಿಗಳನ್ನು ಪರಿಶೀಲನೆ ಒಳಪಡಿಸೋಕೆ ವಲಸೆ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕು ಅಂತ ಯೂನಿವರ್ಸಿಟಿಗಳಿಗೆ ತಾಕೀತು ಮಾಡ್ತಿದೆ. ಹಳೆಯ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿರುವ ಹಾರ್ವರ್ಡ್ನಲ್ಲಿ ಓದಿರುವ ಹಲವು ಮಂದಿ ಅಮೆರಿಕದ ಅಧ್ಯಕ್ಷರಾಗಿದ್ದಾರೆ. ಅಮೆರಿಕದ ಸುಪ್ರೀಂ ಕೋರ್ಟ್ನ ನ್ಯಾಯಸ್ಥಾನಗಳಲ್ಲಿದ್ದಾರೆ. ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಕ್ಷೇತ್ರ 10 ಹಲವು ವಿಭಾಗಗಳಲ್ಲಿ ಮಹತ್ವದ ಸಂಶೋಧನೆಗಳು ಈ ವಿಶ್ವವಿದ್ಯಾಲಯದಲ್ಲಿ ಆಗಿವೆ. ಹಳೆಯ ವಿದ್ಯಾರ್ಥಿಗಳು ತಮ್ಮ ದುಡಿಮೆ, ಬಹುಮಾನಗಳ ಮೊತ್ತವನ್ನೆಲ್ಲ ವಿಶ್ವವಿದ್ಯಾಲಯದ ಅಭಿವೃದ್ಧಿಗೆ ಸ್ಕಾಲರ್ಶಿಪ್ಗಳಿಗೆ ಕೊಟ್ಟಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳ ಶುಲ್ಕದಿಂದಲೂ ದೊಡ್ಡ ಮೊತ್ತವು ಯೂನಿವರ್ಸಿಟಿಗೆ ಸೇರುತ್ತದೆ. ಸರ್ಕಾರದ ಅನುದಾನವಷ್ಟೇ ಹಾರ್ವರ್ಡ್ ನೆಚ್ಚಿಕೊಂಡಿಲ್ಲ. ಹಾಗಾಗಿ ಟ್ರಂಪ್ ಆಡಳಿತವು ವಿದೇಶಿ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗೋದಕ್ಕೆ ತಡೆಯಲು ಮುಂದಾಗಿದೆ. ಟ್ರಂಪ್ ಆಡಳಿತದ ಒತ್ತಡಕ್ಕೆ ಹಾರ್ವರ್ಡ್ ಮಣಿಯುತ್ತಾ ಅಥವಾ ಯೂನಿವರ್ಸಿಟಿಯ ಪ್ರಭಾವಕ್ಕೆ ಸರ್ಕಾರವೇ ತಣ್ಣಗಾಗುತ್ತಾ, ಕಾದ್ ನೋಡಬೇಕಿದೆ.